ಕಲ್ಕೂರ ಪ್ರತಿಷ್ಠಾನದ ವತಿಯಿಂದ ಡಾಕ್ಟರ್ ಶಿವರಾಮ ಕಾರಂತರ ಹೆಸರಿನ ಗೌರವ ಪ್ರಶಸ್ತಿಯನ್ನು ಸ್ವೀಕರಿಸಿದ ನಮ್ಮೆಲ್ಲರ ಹಿರಿಯರಾದ ಕರ್ನಾಟಕ ವಿಧಾನ ಪರಿಷತ್ತಿನ ಮಾನ್ಯ ಸೌರ ಸಭಾಪತಿಗಳಾದ ಶ್ರೀ ಬಸವರಾಜ ಹೊರಟ್ಟಿಯವರೇ, ನಮ್ಮ ವಿಧಾನ ಕ್ಷೇತ್ರದ ಶಾಸಕರಾದಂಥ ವೇದವ್ಯಾಸ ಕಾಮತ್ ಅವರೇ, ಸ್ನೇಹಿತರಾದ ವಿಧಾನ ಪರಿಷತ್ ಸದಸ್ಯರಾದಂಥ ಐವನ್ ಡಿಸೋಜ ಅವರೇ, ಆಪ್ತರಾದ ಡಾಕ್ಟರ್ ಜೋಶಿಯವರು, ಡಾಕ್ಟರ್ ಪುರಾಣಿಕರು, ಡಾಕ್ಟರ್ ಪುನರೂರವರೇ ಮತ್ತು ಎಲ್ಲ ಹಿರಿಯರೇ ಮತ್ತು ಕನ್ನಡದ ಗೆಳೆಯರೇ, ನಾವೆಲ್ಲರೂ ಕೂಡ ಬಸವರಾಜ ಹೊರಟ್ಟಿಯವರ ಮಾತುಗಳಿಗಾಗಿ ನಾವು ಕಾಯ್ತಾ ಇದ್ದೇವೆ. ನಾನು ಹೆಚ್ಚು ಮಾತಾಡ್ತಾ ಇಲ್ಲ, ಆದರೆ ಇದೊಂದು ಅಪೂರ್ವ ಒಂದು ಸಂದರ್ಭ ಅಂತ ನಾನು ಭಾವಿಸ್ತೇನೆ. ಕಲ್ಕೂರು ಪ್ರತಿ ಬಾರಿ ನನ್ನ ಯಾವ್ಯಾವುದೋ ಕಾರ್ಯಕ್ರಮ ಕರೀತಾ ಇದ್ದರು, ನಾನು ಯಾವ್ಯಾವುದೋ ಕಾರಣ ಕೊಟ್ಟು ತಪ್ಪಿಸ್ಕೊಳ್ತಾ ಇದ್ದೆ. ಆದರೆ ಹೊರಟ್ಟಿಯವರಿಗೆ ಪ್ರಶಸ್ತಿ ಕೊಡುವುದು ಅಂತ ಹೇಳಿದಾಗ ನಾನು ಖಂಡಿತ ತಪ್ಪಿಸ್ಕೊಳ್ಬಾರ್ದು, ಬರಲೇಬೇಕು ಅಂತ ಬಂದೆ. ಯಾಕೆಂದರೆ ಬದುಕಿನಲ್ಲಿ ಇಂತಹ ಪುಣ್ಯಗಳು ಒಮ್ಮೆ ಮಾತ್ರ ಬರ್ತವೆ. ನಾನು ನನ್ನ ಜೀವಮಾನದಲ್ಲಿ ಇದನ್ನು ಬರೆದಿಡ್ಬೋದು, ಬಸವರಾಜ ಹೊರಟ್ಟಿಯಂತಹ ಒಬ್ಬ ಮುತ್ಸದ್ದಿ ರಾಜಕಾರಣಿಗೆ ನಾನು ಪ್ರಶಸ್ತಿ ಪ್ರದಾನದಲ್ಲಿ ನಾನು ಭಾಗವಹಿಸಿದೆ ಅನ್ನುವುದು ನನ್ನ ಪಾಲಿಗೆ ಒಂದು ಪ್ರಶಸ್ತಿ ಅಂತ ನಾನು ಭಾವಿಸ್ತೇನೆ. ಸುಮಾರು ಐದು ದಶಕಗಳ ಕಾಲದ ರಾಜಕೀಯ ಜೀವನ, ಬಹುಶಃ ನಿಮಗೆ ಅನೇಕ, ನಾನು ಧಾರವಾಡ ವಿಶ್ವವಿದ್ಯಾಲಯಕ್ಕೆ ಹೋಗ್ತಾ ಇದ್ದಾಗಲೆಲ್ಲ ಸೊ ಮನೆ ಮನೆಯಲ್ಲಿ ಹೊರಟ್ಟಿಯವರ ಹೆಸರು ಗೊತ್ತಿದೆ. ನಾವು ಸವದತ್ತಿಯವರು ನಮ್ಮ ಕುಲಪತಿಗಳಾಗಿದ್ದಾಗಲೂ ನಾವು ಮಾತಾಡ್ತಾ ಇದ್ದೆವು. ನಾನು ಒಬ್ಬ ಪ್ರೊಫೆಸರ್ ಆಗಿದ್ದಾಗ ಬಹಳ ಬಾರಿ ಧಾರವಾಡ ವಿಶ್ವವಿದ್ಯಾಲಯಕ್ಕೆ ಹೋಗ್ತಾ ಇದ್ದೆ. ಹೊರಟ್ಟಿ ಸಾಹೇಬರ ಹೆಸರು ಅಂದರೆ ಅವರು ಎಷ್ಟೆಷ್ಟು ಮಂದಿಗೆ ಸಹಾಯ ಮಾಡಿದರು ಅಂತ ಸಿಂಡಿಕೇಟು ಸೆನೆಟ್ ಸದಸ್ಯರಾಗಿ ಅವರ ಈಗೆಲ್ಲ ಅವರು ಅನೇಕ ನಿವೃತ್ತರಾಗಿದ್ದಾರೆ, ಕೆಲವರು ನಿಧನರಾಗಿದ್ದಾರೆ. ಒಂಥರ ಇವರನ್ನು ಅನೇಕ ಮಂದಿ ದೇವರ ಹಾಗೆ ಕಾಣುವಂಥದ್ದು ನಾನು ಈ ಕಡೆಯವರಿಗೆ ಗೊತ್ತಾಗಲಿಕ್ಕಿಲ್ಲ ಅನ್ನೋ ಹೇಳುತ್ತಾ ಇದ್ದೇನೆ. ಇಡೀ ಆ ಥರದ ಉತ್ತರ ಕರ್ನಾಟಕದ ಭಾಗದಲ್ಲಿ ಹೊರಟ್ಟಿ ಅವರು ಒಂದು ರೀತಿ ಅವರು ಬರೇ ರಾಜಕಾರಣಿ ವ್ಯಕ್ತಿ ಅಲ್ಲ, ಅನೇಕ ಮಂದಿಯ ಮನೆಯ ಬೆಳಕಾಗಿ ಕೆಲಸ ಕೊಟ್ಟವರು, ಅವರೇ ಅನೇಕ ಸಹಾಯ ಮಾಡಿದವರು, ಅದು ವಿಶ್ವವಿದ್ಯಾಲಯದ ಒಳಗಡೆ ಮತ್ತು ಹೊರಗೆ ಕೂಡ. ಆದ ಕಾರಣ ಅನೇಕರಿಗೆ ಗೊತ್ತಿರುವಂಥದ್ದು, ಎಂಟು ಬಾರಿ ಅವರು ಚುನಾಯಿತರಾದರು. ಅವರು ಕರ್ನಾಟಕ ಸರ್ಕಾರದಲ್ಲಿ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣ ಸಚಿವರಾಗಿದ್ದರು. ಬಹಳ ದೀರ್ಘಕಾಲ ಸಭಾಪತಿಯಾಗಿದ್ದರು. ಯಾವುದೇ ಪಕ್ಷದಲ್ಲಿದ್ದರೂ ಕೂಡ ಬಹಳ ನಿಷ್ಪಕ್ಷಪಾತವಾಗಿ ಸಭೆ ನಡೆಸಿದವರು. ಬಹುಶಃ ನಾನು ಅವರು ಹುಟ್ಟಿದ್ದು ಒಂದೇ ವರ್ಷ. ನಾನಾದರೆ ನೋಡ್ತಾ ಇದ್ದೆ, ಅವರಿಗೂ ನನಗಿಂತ ಒಂದು ಐದು ತಿಂಗಳು ನನಗಿಂತ ಹಿರಿಯರವರು. ಆದ ಕಾರಣ ಅನುಭವದಲ್ಲಿ ಬಹಳ ಹಿರಿಯರವರು, ನಲವತ್ತಾರಲ್ಲಿ ಹುಟ್ಟಿದವರು. ನಾನು ಕಾಣ್ತಾ ಇದ್ದೆ, ಇಷ್ಟು ದೀರ್ಘ ಅವಧಿಯಲ್ಲಿ ನಾವೆಲ್ಲ ಸ್ವಾತಂತ್ರ್ಯ ಬರುವುದಕ್ಕಿಂತ ಕೆಲವು ತಿಂಗಳು ಮೊದಲು ಹುಟ್ಟಿದವರು. ನಮಗೆ ಬಹುಶಃ ಇಡೀ ಸುಮಾರು ಎಪ್ಪತ್ತೈದು ವರ್ಷದ ಇತಿಹಾಸ ಗೊತ್ತಿದೆ. ಪ್ರಾಮಾಣಿಕವಾಗಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಒಬ್ಬ ರಾಜಕಾರಣಿ ಇಷ್ಟು ವರ್ಷ ಬದುಕುವುದಿದೆಯಲ್ಲ, ಬಹಳ ಕಷ್ಟ ಅದು. ನನಗೆ ಇದೆಲ್ಲ ನಾನು ಇದನ್ನು ಹೇಳ್ತಾ ಇದ್ದೆ. ನಾವು ಎಲ್ಲ ಪಕ್ಷಗಳ ಸ್ವಾತಂತ್ರ್ಯದ ಬಳಿಕದ ಐವತ್ತೆರಡರ ಚುನಾವಣೆಯ ಬಳಿಕದ ಎಲ್ಲ ಪಕ್ಷದವರು ನಾವು ಕಂಡಿದ್ದೇವೆ. ಆದರೆ ಈವರೆಗೆ ತನ್ನ ಒಂದು ಮೌಲ್ಯಗಳನ್ನು ಇಟ್ಟುಕೊಂಡು ತಮ್ಮ ನಡೆನುಡಿಗಳಲ್ಲಿ ಅದನ್ನು ಕಾಪಾಡಿಕೊಂಡು ಬಂದವರು. ಇದಕ್ಕೆ ಕಾರಣ ಯಾಕೆಂದರೆ ಅವರು ಶಿಕ್ಷಕರಾಗಿದ್ದರು ಅನ್ನೋ ಕಾರಣಕ್ಕಾಗಿ. ಶಿಕ್ಷಕರಾಗಿ ಇದ್ದು ಆಮೇಲೆ ಅವರು ಶಿಕ್ಷಕರ ಪ್ರತಿನಿಧಿಯಾಗಿ ಆಯ್ಕೆಯಾಗ್ತಾ ಬಂದು ಸೆನೆಟಿನಲ್ಲಿ, ಸಿಂಡಿಕೇಟ್ನಲ್ಲಿ ಶಿಕ್ಷಕ ಪರವಾಗಿ ಅವರು ಹೋರಾಟ ಮಾಡ್ತಾ ಬಂದು, ಆಮೇಲೆ ಚುನಾಯಿತರಾದ ಬಳಿಕ ವಿಧಾನ ಪರಿಷತ್ತಿನಲ್ಲಿ ಶಿಕ್ಷಕರ ಪರವಾದ ಎಲ್ಲ ಸಮಸ್ಯೆಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳುತ್ತಾ ಅವುಗಳಿಗೆ ಪರಿಹಾರ ಹುಡುಕುತ್ತಾ, ಯಾರೇ ಮುಖ್ಯಮಂತ್ರಿಗಳಾದರೂ ಕೂಡ, ಯಾರೇ ಸದನದ ಪ್ರಧಾನರಾದರೂ ಕೂಡ ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ ಅಂತ ಹೇಳಿದರೆ ಹೊರಟ್ಟಿಯವರ ಅಭಿಪ್ರಾಯಗಳನ್ನು ಕೇಳ್ತಾಯಿದ್ರು, ಮಾರ್ಗದರ್ಶನ ಕೇಳ್ತಾಯಿದ್ರು. ನಮಗೆ ಇಂತಹ ಬಹಳ ಸಂಪೂರ್ಣ ವ್ಯಕ್ತಿಗಳನ್ನು ನಾವು ಇವತ್ತು ಕಳ್ಕೊಂಡಿದ್ದೇವೆ. ನಮ್ಮಲ್ಲಿ ಇಲ್ಲ ಆ ಥರದ್ದು. ನಮಗೇನಾದ್ರು ಸಮಸ್ಯೆ ಬಂದರೆ ನಮಗೇನಾಗ್ತದೆ, ನಾವು ಭಾಳ ಸರಳವಾಗಿ ನೋಡ್ತೇವೆ. ಅಧ್ಯಾಪಕರ ನೇಮಕಾತಿ ಆಗಿಲ್ಲ ಪ್ರಾಥಮಿಕ ಶಾಲೆಯಲ್ಲಿ, ಯಾಕೆ ಆಗಿಲ್ಲ? ಅನೇಕ ಶಾಲೆಗಳು, ಕನ್ನಡ ಶಾಲೆಗಳು ಈಗಲೂ ಮುಚ್ತಾ ಇವೆ. ನಮ್ಮ ಹಿರಿಯರಾದ ಡಾಕ್ಟರ್ ಪುನರೂರು ಯಾವಾಗಲೂ ಹೇಳ್ತಾ ಇರ್ತಾರೆ, ಕನ್ನಡ ಶಾಲೆಗಳು ಮುಚ್ಚುತ್ತಾ ಇವೆ, ನೂರು ವರ್ಷ ಕಳೆದ ಶಾಲೆಗಳನ್ನು ಮುಚ್ತಾ ಇದ್ದಾರೆ. ಕರಾವಳಿಯಲ್ಲಿ ಕನ್ನಡ ಶಾಲೆಗಳಷ್ಟೇ ಅಲ್ಲ, ಕರಾವಳಿಯಲ್ಲಿ ಎಷ್ಟೋ ಬಾರಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ಎಷ್ಟೋ ಖಾಸಗಿಯವರು ತಮ್ಮ ಹಳ್ಳಿಯಲ್ಲಿ ತಮ್ಮ ಸ್ವಂತ ಖರ್ಚಿನಲ್ಲಿ ಶಾಲಾ ಮಾಡಿದ್ದಾರೆ. ನಾನೇ ಪುತ್ತೂರಿನ ಹತ್ತಿರದ ಒಂದು ಪುಣಚದ ಶಾಲೆಯಲ್ಲಿ ಅದಕ್ಕೆ ನೂರ ಇಪ್ಪತ್ತು ವರ್ಷ ಆಯಿತು. ಆ ಶಾಲೆ ಇಲ್ಲದೆ ಹೋದರೆ ನಾನು ಎಲಿಮೆಂಟ್ರಿ ವಿದ್ಯೆ ಪಡೀತಾ ಇರಲಿಲ್ಲ, ಎಮ್ ಎ ಮಾಡೋದು ಬಿಟ್ಟು ಬಿಡಲಿ. ಈಗ ಆ ಶಾಲೆಗೆ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆಗಿದೆ. ಏಕೆಂದರೆ ನಾನು ಕಲಿಯುವಾಗ ಎಂಟನೇ ತರಗತಿಗೆ ಒಂಬತ್ತು ಅಧ್ಯಾಪಕರಿದ್ದರು, ಈಗ ಏಳು ತರಗತಿಗಳಿಗೆ ಒಬ್ಬರು ಅಧ್ಯಾಪಕರಿದ್ದಾರೆ. ಅಂದರೆ ಸರ್ಕಾರಕ್ಕೆ ಸಮಸ್ಯೆ ಇರ್ಬೋದು, ಆದರೆ ನಮಗೇನು ಕಾಣ್ತಾ ಇದ್ದರೆ ಅಂತಹ ಶಾಲೆಗಳ ಮುಚ್ಚುವಾಗ ಬಹಳ ನೋವಾಗ್ತದೆ. ಆದ್ದರಿಂದ ನಮಗೆ ಹೊರಟ್ಟಿಯವರು ಒಂದು ದೊಡ್ಡ ಆತ್ಮಬಲ ಇದ್ದ ಹಾಗೆ ಇಂಥ ಶಾಲೆಗಳನ್ನು ಉಳಿಸುವಂಥದ್ದು, ಅಧ್ಯಾಪಕರ ನೇಮಕಾತಿ ಮಾತ್ರವಲ್ಲ, ಅಧ್ಯಾಪಕರಿಗೆ ಕೆಲಸವನ್ನು ಕೊಡುವಂಥದ್ದು, ಅದು ಇವನ್ನು ಕಾಲಕಾಲಕ್ಕೆ ಮಾಡುವ ಒಬ್ಬ ಮಾರ್ಗದರ್ಶಕರು ನಮ್ಮ ನಡುವೆ ಇದ್ದಾರೆ. ಶಿವರಾಮ ಕಾರಂತ ಪ್ರಶಸ್ತಿಗೆ ಇವರ ಅರ್ಹತೆ ಬಹಳ ಮುಖ್ಯವಾದ್ದು ಏನಂತ ಹೇಳಿದರೆ, ಶಿವರಾಮ ಕಾರಂತರು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಪುತ್ತೂರಿಗೆ ಹೋದಾಗ ಅವರು ಸ್ಥಾಪನೆ ಮಾಡಿರುವುದು ಬಾಲವನವನ್ನು. ಆ ಬಾಲವನದಲ್ಲಿ ಯಾಕೆ ಅಂತ ಹೇಳಿದರೆ ಮಕ್ಕಳ ಶಿಕ್ಷಣ ಕೊಡುವುದಕ್ಕಾಗಿ ಬಾಲವನ್ನು ಅವರು ಸ್ಥಾಪನೆ ಮಾಡಿದರು, ಬಾಲವನವನ್ನು. ಅಲ್ಲಿ ಯಾಕೆ ನಾನು ಪುತ್ತೂರಲ್ಲಿ ಹುಡುಗನಾಗಿ ಬೆಳೆದವು, ನಾನು ನೋಡಿದ್ದೇನೆ ಬಾಲವನ್ನು. ಮಕ್ಕಳ ಶಿಕ್ಷಣಕ್ಕಾಗಿಯೇ ಮಾಡಿ ಅಲ್ಲಿ ಮಕ್ಕಳಿಗೆ ಅನೌಪಚಾರಿಕ ಶಿಕ್ಷಣವನ್ನು ಅವರು ಕೊಡ್ತಾ ಬಂದರು. ಆಮೇಲೆ ಬಾಲ ಪ್ರಪಂಚವನ್ನು ಬರೆದರು, ವಿಜ್ಞಾನ ಪ್ರಪಂಚವನ್ನು ಬರೆದರು. ಅವೆಲ್ಲ ಯಾಕೆಂದರೆ ಮಕ್ಕಳಿಗೆ ಕನ್ನಡದಲ್ಲಿ ಸರಿಯಾದಂಥ ಒಂದು ಪುಸ್ತಕಗಳಿಲ್ಲ ಅನ್ನೋದಕ್ಕಾಗಿ ಜಗತ್ತಿನ ಎಲ್ಲ ತಿಳುವಳಿಕೆಯು ಕನ್ನಡದಲ್ಲಿ ದೊರೆಯಬೇಕು ಅಂತ ಬಾಲ ಪ್ರಪಂಚ ಬರೆದರು, ವಿಜ್ಞಾನ ಪ್ರಪಂಚ ಬರೆದರು. ಮಕ್ಕಳ ಕೂಟ ಮಾಡಿ ಸಾವಿರದ ಒಂಬೈನೂರ ಮೂವತ್ತ ಒಂದರಿಂದ ಅವರು ಆರಂಭ ಮಾಡಿದರು ಪುತ್ತೂರಿನಲ್ಲಿ. ಮಕ್ಕಳನ್ನು, ಎಲಿಮೆಂಟ್ರಿ ಶಾಲೆಯ ಮಕ್ಕಳನ್ನು ಸೇರಿಸಿ ಅವರಿಗೆ ನಾಟಕ, ಪದ್ಯ ಬರೆಯುವುದು, ಕವನ ಬರೆಯುವುದು ಈ ಅಭ್ಯಾಸ ಮಾಡಿದರು. ಹಾಗಾಗಿ ಅಂತಹ ಒಬ್ಬ ಶಿಕ್ಷಣದ ಒಬ್ಬ ಮಹಾಮೇಧಾವಿ, ಅವರ ಹೆಸರಿನ ಒಂದು ಪ್ರಶಸ್ತಿ ಅದು ಬಸವರಾಜ ಹೊರಟ್ಟಿಯವರಿಗೆ ಸಿಗ್ತಾ ಇರುವಂಥದ್ದು ಬಹಳ ಬಹಳ ಔಚಿತ್ಯಪೂರ್ಣ ಮಾತ್ರವಲ್ಲ, ಬಹಳ ಮುಖ್ಯವಾದ ಒಂದು ಘಟನೆ ಅಂತ ಭಾವಿಸ್ತೇನೆ. ನಮಗೆ ಸಂತೋಷ ಏನಂತ ಹೇಳಿದರೆ, Mangalore ಇಗೆ ಅವರು ಬಹಳ ದೂರದ ಪ್ರಯಾಣ ಮಾಡಿಕೊಂಡು ಬಂದಿದ್ದಾರೆ ಅಂತ ಕೇಳಿದ್ದೆ. ನಾನು ಅಂದ್ಕೊಂಡೆ ಅವರು ಸೈಕ್ಲೋಸ್ಗೆ ಬಂದು ವಿಶ್ರಾಂತಿ ತೊಗೊಂಡು ಬರ್ತಾರೆ ಅಂತ. ನೇರವಾಗಿ ಬಂದರು, ಇಲ್ಲಿ ಬಂದರು, ಇಲ್ಲಿ ಕಾಫಿ ಕುಡಿದ್ರು. ಬಹುಶಃ ಇಷ್ಟು ಸರಳತೆಯಿಂದ ಜನ ಜೊತೆಗೆ ಸೇರಿಕೊಂಡು ಬದುಕಿದ ಕಾರಣವೇ ಅವರು ನಿರಂತರವಾಗಿ, ಸಾಮಾನ್ಯವಾಗಿ ಮಂಡ್ಯದಲ್ಲಿ ಶಂಕರೇಗೌಡರನ್ನು ನಿತ್ಯ ಸಚಿವ ಅಂತ ಕರೀತಾ ಇದ್ದರು. ನಮಗೆ ಹೊರಟ್ಟಿಯವರು ನಿತ್ಯ ಸಭಾಪತಿಗಳು ಅಂತ, ನಿತ್ಯ ಸಭಾ ಯಾವಾಗಲೂ ನಮಗೆ ಸಭಾಪತಿಗಳು ಅಂತ. ಆ ರೀತಿಯಲ್ಲಿ ಈ ಪ್ರಶಸ್ತಿ ಅದು ನಮ್ಮ ಕಲ್ಕೂರ ಪ್ರತಿಷ್ಠಾನಕ್ಕೆಲ್ಲ, ಇಡೀ Mangalore ಜನತೆಗೆ, ನಮ್ಮ Mangalore ಇನ ಪ್ರತಿನಿಧಿಯಾಗಿ ನಮ್ಮ ಆಪ್ತರಾದಂತಹ ಶಾಸಕರಿದ್ದಾರೆ, ನಮ್ಮ ಆಪ್ತರಾದಂಥ ಐವನ್ ಡಿಸೋಜ ಇದ್ದಾರೆ. ಸೊ ಇವರ ಸಮ್ಮುಖದಲ್ಲಿ ಆಗುವಾಗ ಇದೊಂದು ರೀತಿಯಲ್ಲಿ Mangalore ಇನ ಪ್ರಶಸ್ತಿ ಅಂತಲೂ ನಾವು ಕರಿಬೋದು. ಅಂತಹ ಒಂದು ಪ್ರಶಸ್ತಿ ಅದು ಅದನ್ನು ಸ್ವೀಕರಿಸಲಿಕ್ಕೆ ಬಂದ ಹೊರಟ್ಟಿಯವರಿಗೆ ನಾವೆಲ್ಲ ಅವರ ಅಭಿಮಾನಿಗಳಾಗಿ ಆಯುರು ಆರೋಗ್ಯವನ್ನು ಹಾರೈಸ್ತೇವೆ. ಅವರ ಮಾರ್ಗದರ್ಶನ ಕರ್ನಾಟಕಕ್ಕೆ ಮತ್ತು ಈ ಕರಾವಳಿಗೆ ನಿರಂತರ ದೊರೀಲಿ ಅಂತ ಬಯಸ್ತೇವೆ. ನಮಸ್ಕಾರ.
ಮ ಪ ಗ ಮ ಪ ನಿ ಸ ನಿ ಪ ಮ ಗ ಮ ಗ.